ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಲಿ. ಅಕಸ್ಮಾತ್ ಎಚ್ಚೆತ್ತುಕೊಳ್ಳಲ್ಲ ಅಂತಂದರೆ ನಮ್ಮ ಸಾವಿನ ಮೇಲೆ ನೀವು ಸರ್ಕಾರವನ್ನು ಏನಾದರೂ ಮಾಡಬೇಕಂತ ಇದ್ದರೆ ಖಂಡಿತವಾಗಿ ಮಾಡಿಕೊಳ್ಳಿ, ನಾವು ಸಾಯಕ್ಕೆ ಸಿದ್ಧ ಇದ್ದೀವಿ.
ನನ್ನ ಹೆಸರು ಮಹೇಂದ್ರ ಸ್ವಾಮೀಜಿ, ಮೂರು ಶಾವದೇಶ್ವರ ಮಠ, ವಿಜಯಪುರ. ಓಂ ನಮೋ ವಿಶ್ವಕರ್ಮಣೆ. ಸಮಾಜದ ಹಿತಕ್ಕಾಗಿ ನಿನ್ನೆಯಿಂದ ಸತ್ಯಾಗ್ರಹ ಪ್ರಾರಂಭ ಆಗಿದೆ, ಧರಣಿ ಸತ್ಯಾಗ್ರಹ ಅಂಥೇಳಿ. ಸಮಾಜದ ಹಿತಕ್ಕಾಗಿ ಸಾಕಷ್ಟು ಬೇಡಿಕೆಗಳನ್ನು ಸರ್ಕಾರಕ್ಕೆ ಈ ಮುಂಚಿತವಾಗಿಯೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿಗಳನ್ನು ನಾವು ಮನವಿಗಳನ್ನು ಕೊಟ್ಟದ್ದಾಗಿದೆ. ಅದಕ್ಕೆ ಅವರು ಏನಾದರೂ ನಮ್ಮ ಬಜೆಟ್ನೊಳಗೆ ನಮ್ಮ ಸಮಾಜಕ್ಕೆ ಕಿಂಚಿತ್ತಾದರೂ ಕೆಲವು ನಾವು ಬೇಡಿಕೆಯನ್ನು ಕೊಟ್ಟದ್ರೊಳಗೆ ಕೆಲವೊಂದು ಸೂಚನೆಗಳನ್ನು ನೋಡಿಕೊಂಡು ನಮ್ಮ ಸಮಾಜಕ್ಕೆ ಹಿತವನ್ನು ಬಯಸ್ತಾರಂತ ವಿಚಾರ ಮಾಡಿದ್ವಿ. ಆ ಬಜೆಟ್ನೊಳಗೂ ಬರಲಿಲ್ಲ. ಕೊನೆಯಿಂದ ನಾವು ಆ ಬಜೆಟ್ ಮುಗಿದ ಬಳಿಕ ಇವತ್ತು ನಿನ್ನೆಯಿಂದ ಸತ್ಯಾಗ್ರಹ ಪ್ರಾರಂಭ ಮಾಡಿದ್ವಿ. ನಿನ್ನೆಯೂ ಕೂಡ ಒಬ್ಬರು ಅಧಿಕಾರಿಗಳು ಬಂದರು. ಅವ್ರು ಸುಮ್ಮನೆ ಹೇಳಿದರು, ನಾವು ಹೇಳಿದ ಹಾಗೆಲ್ಲ ಆಗೋದಿಲ್ಲ, ನಮಗೆ ಸರಿಯಾದಂಥ ಒಬ್ಬರು ಅಧಿಕಾರಿಗಳು ಬಂದು ಸರಿಯಾದಂಥ ವಿಚಾರವನ್ನು ತಿಳಿಸಿದ್ರೆ ಮಾತ್ರ ನಾವು ಸತ್ಯಾಗ್ರಹ ಬಿಡ್ತೀವಿ ಅಂತ ಹೇಳಿದ್ವಿ. ಆದರೆ ಅವರು ವಾಪಸ್ ಹೋದರು. ಇವತ್ತು ಬೆಳಗ್ಗೆಯಿಂದ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ.
ಸೂರ್ಯನಾರಾಯಣ ಸ್ವಾಮೀಜಿ, ವಿಶ್ವಕರ್ಮ ಏಕದಂಡಿಗೆ ಮಠ ಹಾಗೂ ಪಾಪಗ್ನಿ ಮಠ ಚಿಕ್ಕಬಳ್ಳಾಪುರದ ಸ್ವಾಮೀಜಿ. ವಿಶ್ವಕರ್ಮ ಸಮಾಜಕ್ಕೆ ಎಂಥ ದೌರ್ಭಾಗ್ಯ ಬಂದಿದೆ ಅಂದರೆ, ಇಡೀ ಜಗತ್ತಿನ ಶಿಲ್ಪಶಾಸ್ತ್ರವನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥ ಈ ಸಮುದಾಯ, ಎಲ್ಲರ ಬದುಕನ್ನು ಹಸನ ಮಾಡಿಕೊಂಡು ಕೊಟ್ಟಿರ್ತಕ್ಕಂಥ ಈ ಸಮುದಾಯ, ಎಲ್ಲರ ನಗುವಿನಲ್ಲಿ ನಾವು ಇದ್ದೀವಿ ಅಂತಂದು ಹೆಮ್ಮೆಯಿಂದ ತಿರುಗಾಡ್ತಕ್ಕಂಥ ಈ ಸಮಾಜ ಇವತ್ತು ನಮ್ಮ ಸವಲತ್ತಿಗೋಸ್ಕರವಾಗಿ, ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳ ಭವಿಷ್ಯಕ್ಕೋಸ್ಕರವಾಗಿ ನಾವಿವತ್ತು ಬೀದಿಗೆ ಬಿದ್ದಿದ್ದೀವಿ ಅಂತಂದರೆ ಇದು ಯಾವ ರೀತಿ ಸರ್ಕಾರ ನಮ್ಮನ್ನು ನೋಡ್ತಾ ಇದೆ ಅಂತಂದು ಸ್ಪಷ್ಟ ಆಗ್ತಾ ಇದೆ. ಇದು ಇವತ್ತಿನ ದಿನದ ಮಾತಲ್ಲ. ಇದು ಹಿಂದೆ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನು ಎಲ್ಲ ನಿಯೋಗ ಹೋಗಿ ನಮಗೆ ಆ ಒಂದು ಕ್ಷಣ ನಮ್ಮ ಗೌರವವನ್ನು ಕೊಡಿ, ನೊಂದಿರ್ತಕ್ಕಂಥ ಬಡ ಸಮಾಜದ ಮಕ್ಕಳಿಗೆ ಆಶ್ರಯವನ್ನು ಕೊಡಿ ಅಂತ ಅನೇಕ ರೀತಿಯಿಂದ ನಾವು ಮುಖ್ಯಮಂತ್ರಿಗಳನ್ನು ಕೇಳಿದ್ವಿ. ಕೇವಲ ಕಣ್ಣು ಒರೆಸ್ತಕ್ಕಂಥ ಕೆಲಸವನ್ನು ಮಾಡಿದರೆ ವಿನಃ ರಾಜಕಾರಣಿಗಳು ಯಾರೂ ಕೂಡ ನೀವು ಸಂಸ್ಕೃತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕುಲದಲ್ಲಿ ಜನಿಸಿದ್ದೀರಿ, ನಿಮ್ಮ ಸಮುದಾಯಕ್ಕೆ ನಾವು ಬೆಂಬಲವಾಗಿ ಇರ್ತೀವಿ ಅಂತಂದು ಯಾರೂ ಕೂಡ ಮುಂದೆ ಬರಲಿಲ್ಲ ಇದುವರೆಗೂ. ಇದನ್ನೆಲ್ಲವನ್ನು ಅರಿತುಕೊಂಡು ನಾವು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಮಳವಳ್ಳಿ ಶ್ರೀನಿವಾಸ್ ಅವರ ಮುಖಂಡತ್ವದಲ್ಲಿ ಎಲ್ಲ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೀವಿ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳಲಿ. ಅಕಸ್ಮಾತ್ ಎಚ್ಚೆತ್ತುಕೊಳ್ಳಲ್ಲ ಅಂತಂದರೆ ನಮ್ಮ ಸಾವಿನ ಮೇಲೆ ನೀವು ಸರ್ಕಾರವನ್ನು ಏನಾದರೂ ಮಾಡಬೇಕಂತ ಇದ್ದರೆ ಖಂಡಿತವಾಗಿ ಮಾಡಿಕೊಳ್ಳಿ, ನಾವು ಸಾಯಕ್ಕೆ ಸಿದ್ಧ ಇದ್ದೀವಿ.
ನಾನು ಮಳವಳ್ಳಿ ಶ್ರೀನಿವಾಸ್ ಅಂತೇಳಿ ವಿಶ್ವಕರ್ಮ ಸಮಾಜ ರಾಜ್ಯಾಧ್ಯಕ್ಷ. ನಾವು ಕಳೆದ 6ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳನ್ನು ನಮ್ಮ ಪರಮಪೂಜ್ಯ ಒಕ್ಕೂಟದ ಎಲ್ಲ ಗುರುಗಳು, 20 ಜನ ಗುರುಗಳು, ಸಮಾಜದ ಮುಖಂಡರೆಲ್ಲ ಹೋಗಿ ಏನು ನಮ್ಮ 13 ಬೇಡಿಕೆಗಳನ್ನ ನಾವು ಇವತ್ತು ಇಟ್ಟಿದ್ದೇವೆ. ಆ ಬೇಡಿಕೆಗಳನ್ನು ಮುಖ್ಯಮಂತ್ರಿಗಳಿಗೆ ಕೆಲವನ್ನ ಬಜೆಟ್ನಲ್ಲಿ ಘೋಷಣೆ ಮಾಡಿಕೊಡಿ, ಕೆಲವು ಸಣ್ಣ ಪುಟ್ಟ ಬೇಡಿಕೆಗಳು, ಸಣ್ಣ ಆದೇಶಗಳನ್ನ ಮಾರ್ಪಾಟುಗಳು ಮಾಡಿಕೊಟ್ರೆ ಅದು ವಿಶ್ವಕರ್ಮರ ಬದುಕಸನ ಆಗ್ತದೆ. ಅದನ್ನು ಕೊಟ್ಟು ಮುಖ್ಯಮಂತ್ರಿಗಳು ಹ್ಞೂ ಅಂತೇಳಿ ಭರವಸೆ ಕೊಟ್ಟು ನಮ್ಮನ್ನ ಹೊರಗಡೆ ಕಳಿಸಿದ್ರೆ ನಾವು ಒಂದನ್ನು ಕೂಡ ಮಾಡಿಕೊಟ್ಟಿಲ್ಲ ಬಜೆಟ್ನಲ್ಲಿ. ನಮ್ಗೆ ಒಂದು ಮಾಡಿಕೊಟ್ಟಿದ್ರು ಕೂಡ ನಾವು ತೃಪ್ತಿಯಿಂದ ಕಾಯೋಣ ಇನ್ನೂ ಸ್ವಲ್ಪ ದಿವಸ ಅನ್ನುವಂಥ ಭರವಸೆಯಲ್ಲಿ ಮುಖ್ಯಮಂತ್ರಿ ಮೇಲೆ ಇಟ್ಟಿರ್ತಿದ್ವು. ಒಂದನ್ನು ಮಾಡಿಕೊಡದಿರೋದ್ರಿಂದ ಸಮಾಜದ ಒತ್ತಡ ಮತ್ತು ಸಮಾಜದ ಎಲ್ಲ ಮುಖಂಡರುಗಳ ಅಭಿಪ್ರಾಯದಂತೆ ಪರಮಪೂಜ್ಯ ಗುರುಗಳು ಹೋರಾಟಕ್ಕೆ ಕರೆ ಕೊಟ್ಟರು. ನಿನ್ನೆಯಿಂದ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಪ್ರಾರಂಭ ಮಾಡಿದ್ದೀವಿ. ಸರ್ಕಾರ ನಮಗೆ ಸ್ಪಂದಿಸದೇ ಇರುವಂಥ ಕಾರಣದಿಂದ ನಾವು ಇಲ್ಲೇ ಪ್ರಾಣ ತ್ಯಾಗ ಮಾಡಿ ಆದರೂ ಸರಿ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸ್ಬೇಕು ಅನ್ನುವಂತಹ ದಿಟ್ಟ ನಿರ್ಧಾರವನ್ನು ಗುರುಗಳು ಮತ್ತು ಸಮಾಜದ ಮುಖಂಡರು ಬಂದು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ದೇವೆ. ಮಧುಗಿರಿಯ ನಿಟ್ರಳ್ಳಿ ಮಠದ ನಮ್ಮ ನೀಲಕಂಠಾಚಾರ್ಯ ಸ್ವಾಮೀಜಿಗಳು ಸ್ವಲ್ಪ ಸುಸ್ತಾಗಿದ್ದಾರೆ, ಮಲಗಿದ್ದಾರೆ. ನಮಗೆ ಗೊತ್ತಿದೆ ಇಲ್ಲಿರುವಂಥವ್ರು ಎಲ್ಲರೂ ಕೂಡ 60 ವರ್ಷದ ದಾಟಿರುವಂಥವ್ರು, ಎಲ್ರಿಗೂ ಶುಗರು BP normal ಆಗಿದೆ. ಸರ್ಕಾರ ಸ್ವಾಮೀಜಿಗಳಿಗೆ ನಡೆಸ್ಕೊಳ್ಳುವಂಥ ರೀತಿನ ನಾವು ನಿಜಕ್ಕೂ ಕೂಡ ಬೀದಿಗಿಳಿದು ಇನ್ನು ಸ್ವಲ್ಪ ಹೊತ್ತಾದರೆ ಖಂಡಿಸ್ಬೇಕಾಗ್ತದೇನೋ ಅನ್ನುವಂಥ ಭಯ ನಮಗೂ ಕೂಡ ಕಾಡ್ತಾ ಇದೆ.
ಶ್ರೀ ಪಂಪಾಪತಿ ಸ್ವಾಮೀಜಿ ಬ್ರಹ್ಮಾಂಡ ಬೇರಿ ಮಠ, ನಾಲತ್ವಾಡ, ಬಿಜಾಪುರ ಜಿಲ್ಲೆ. ಕಳೆದ 2 ದಿವಸದಿಂದ ವಿಶ್ವಕರ್ಮ ಸಮಾಜದ ಸ್ವಾಮೀಜಿಗಳು ಮತ್ತು ಸಮಾಜದ ಮುಖಂಡರು ಧರಣಿ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ನಿರ್ಲಕ್ಷ್ಯದ ಕಾರಣ ಇವತ್ತಿನಿಂದ ಉಪವಾಸ ಸತ್ಯಾಗ್ರಹ ಪ್ರಾರಂಭಿಸಿದ್ದೇವೆ. ನಮ್ಮ ಬೇಡಿಕೆಗಳೆಲ್ಲ ನ್ಯಾಯಯುತವಾಗಿವೆ ಮತ್ತು ಸರ್ಕಾರ ಮನಸ್ಸು ಮಾಡಿದರೆ ಒಂದೇ ದಿವಸದಲ್ಲಿ ಕೂಡ ಅವುಗಳನ್ನು ನಿರ್ಧಾರ ತಗೊಳ್ಳಿಕ್ಕೆ ಸಶಕ್ತ ಇದೆ. ಆದ್ರೆ ಸಣ್ಣ ಸಮಾಜ ಅಂತ ಹೇಳಿಬಿಟ್ಟು ನಿರ್ಲಕ್ಷ್ಯ ಮಾಡಿದ್ದರಿಂದ ಈ ಒಂದೊಂದು ಕೂಡ ಬೇಡಿಕೆಯನ್ನು ಈಡೇರಿಸಿಲ್ಲ. ಇದೇ ರೀತಿ ಮುಂದುವರೆದರೆ ಹೆಚ್ಚು ಜನ ಸಮಾಜದವರು ಬಂದು ಇನ್ನೂ ಕೂಡ ಸತ್ಯಾಗ್ರಹ ಉಗ್ರ ರೂಪ ತಾಳ್ತದ ಅಂತ ಹೇಳಿಬಿಟ್ಟು ನಮಗೆ ವಿಶ್ವಾಸ ಇದೆ.
ನಮ್ಮ ಮುಖಂಡರ ಸಮೇತ ನಿಯೋಗ ಸ್ವಾಮೀಜಿಯವರು ಸೇರಿ 13 ಬೇಡಿಕೆಗಳನ್ನಿಟ್ಟುಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಭೇಟಿಯಾಗಿ ಮಾತಾಡಿ ನಮ್ಮ ಮನವಿಗಳನ್ನು ಕೊಟ್ಟೆವು. ಮೊನ್ನೆ ಬಜೆಟ್ನಲ್ಲಿ ಯಾವುದಾದರೂ ಸ್ಪಂದನೆ ಮಾಡಿಲ್ಲ. ಏನಾದರೂ ಒಂದೆರಡು ಸ್ಪಂದನೆ ಮಾಡಿದ್ರೆ ನಾವೇನು ಈ ನಿರ್ಣಯಕ್ಕೆ ಬರ್ತಿದ್ದಿಲ್ಲ. ಇದೆಲ್ಲ ನೋಡಿಕೊಂಡು ನಮ್ಮ ಬೇಡಿಕೆ ಇಲ್ಲಿವರೆಗೂ ಯಾವ ಸಕ್ಸಸ್ ಆಗಿಲ್ಲ. ಯಾವ ಗೌರ್ಮೆಂಟ್ ಇದ್ರೂ ಕೊಟ್ಟಿಲ್ಲ. ಯಾವ ಗೌರ್ಮೆಂಟು ನಮಗೆ ಏನು ಸಾಲ ಕೊಡಲಿಲ್ಲ, ಏನೂ ಕೊಡಲಿಲ್ಲ. ಆಯಿತಾ, ನಮ್ಮದು ಬಡ ಸಮಾಜ, ಶ್ರೀಮಂತ ಸಮಾಜ ಅಲ್ಲ. ಕಸಿಬಿನಿಂದಲೇ ಬದುಕುವಂಥ ಸಮಾಜ ನಮ್ಮದು. ಎಂದಿಗಾದರೂ ರೂಢಿಗಿಳಿದಂಥ ಸಮಾಜ ಅಲ್ಲ. ಅನಿರ್ದಿಷ್ಟವಾಗಿ ನಾವು ನಿರ್ಣಯ ತಗೋಬೇಕಾದ್ರೆ ನಮ್ಮ ರಾಜ್ಯಾಧ್ಯಕ್ಷರ ಶ್ರೀನಿವಾಸ ಮುಳವಳ್ಳಿ, ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಅನಂತ್ ಲಕ್ಷ್ಮೀಪುರ್ ಮತ್ತು ನಮ್ಮ ಮಠಾಧಿಪತಿಗಳ ಸರ್ವ ಸದಸ್ಯರು ನಿನ್ನೆ ದಿನ ಒಂದು ಚಾಲನೆ ಕೊಟ್ಟು 15-20 ಜನ ಇತ್ತು. ನಾಳೆ ಈಗ ಹೇಳಿಲ್ಲ, ಇದು ಕಂಟಿನ್ಯೂ ನಡೆಯುವ ಧರಣಿ ಅಂತ ಹೇಳಿ. ಎಲ್ಲಿಯ ತನ ನಮ್ಮ ಬೇಡಿಕೆಗಳ ಸರ್ಕಾರದ ಈ ಹೊಂದಾಣಿಕೆ ಸಚಿವರು ಬಂದು ನಮಗೆ ಭೇಟಿಯಾಗಿ ಲಿಖಿತ ಮುಖಾಂತರ ಕೊಡುವವರೆಗೂ ಕೂಡ ನಾವು ಉಪವಾಸ ಸತ್ಯಾಗ್ರಹ ಅಹೋರಾತ್ರಿ ಸಹಿತ ದಿನಪರ್ಯಂತ ಇರುತ್ತೇವೆ.
ಹಾಂ ಸರ್.
ಆನಂದ್ ಲಕ್ಷ್ಮೀಪುರ್ ಅಂತ ಈ ಅಖಿಲ Karnataka ವಿಶ್ವಕರ್ಮ ಸಮಾಜದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾವು ಹಲವಾರು ವರ್ಷಗಳಿಂದ ಸಂಘಟನೆ ಮಾಡ್ತಾನೆ ಬಂದಿದ್ದೀವಿ. ನಾನು ನಿಜ ಹೇಳ್ಬೇಕಂದ್ರೆ 1994ರಿಂದ ಇಲ್ಲಿವರೆಗೂ ನಾ ಆ ಕಾಂಗ್ರೆಸ್ ಪಕ್ಷದಲ್ಲಿ ದುಡ್ದಿರ್ತಕ್ಕಂಥ ವ್ಯಕ್ತಿ. ನಾ ಪಕ್ಷದವನಾಗಿಯೂ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡೀನಿ, ನಮ್ಮ ಸಮಾಜದ ಪರಿಸ್ಥಿತಿಗಳು ಹಿಂಗಿದೆ ಅಂತ ಮುಖ್ಯಮಂತ್ರಿ ಅವ್ರಿಗೆ ಪಕ್ಷದ ಮುಖಾಂತರನೂ ಕಳಿಸೀವಿ, ಆಮೇಲೆ ನಮ್ಮ ಸ್ಥಳೀಯ ಶಾಸಕರ ಕಡೆಯಿಂದನೂ ಗಮನಕ್ಕೆ ತಂದೀವಿ. ಬಟ್ ಗೌರವ ಕೊಡುವಂಥ ಕೆಲಸನೇ ಮಾಡಿದ್ರೆ ವಿನ ಸಮಾಜಕ್ಕೆ ಅನುಕೂಲ ಆಗಬೇಕು, ಆ ಸಮಾಜದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಬೇಕು, ಅವರು ಉದ್ಯಮಗಳು ಸೃಷ್ಟಿ, ಅವರೇ ಉದ್ಯೋಗನ ಸೃಷ್ಟಿ ಮಾಡ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಯಾವತ್ತೂ ಇವರು ವಿಚಾರ ಮಾಡಲಿಲ್ಲ ಅಂತ ನನಗೆ ಭಾಳ ನೋವು ಅದ. ಅದಕ್ಕೆ ನಾವು ಈ ಸರ್ಕಾರಕ್ಕೆ ಸಮಾಜದ ಸಂಘಟನೆ ಜೊತೆಗೆ ಸ್ವಾಮೀಜಿಗಳ ಜೊತೆಗೆ ನಾವು ಕೂತು ಅವ್ರ ಮನವರಿಕೆ ಮಾಡಬೇಕು ಅಂತೇಳಿ ನಾವು ಗಟ್ಟಿ ನಿರ್ಧಾರವನ್ನು ಮಾಡಿ ಉಪವಾಸ ಸತ್ಯಾಗ್ರಹವನ್ನು ಆರಂಭಿಸಿದ್ದೆವು.
ಅಂದರೆ ಸಮಾಜ ಮತ್ತು ರಾಜಕೀಯ ಅಂತ ಬಂದಾಗ ಫಸ್ಟ್ ಪ್ರಶಸ್ತಿ ಸಮಾಜ ಅಂತ.
ಸಮಾಜಕ್ಕೇನೆ ನಾವು ಪ್ರಥಮ ಪ್ರಾಶಸ್ತ್ಯ ಕೊಡೋದೇನೆ ಸಮಾಜಕ್ಕೆ. ನಾವು ಅನಿರ್ದಿಷ್ಟಾವಧಿ ಸರ್, ಎಷ್ಟು ದಿನ ಅಂತ ಹೇಳೋಕ್ಕಾಗಲ್ಲ.
ಈಗ ಎಷ್ಟು ದಿನ ಇಲ್ಲಿ ನಡೆಯುತ್ತೆ ಪ್ರತಿಭಟನೆ?
ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಇಲ್ಲೇ ಇರೋರು. ಉಳಿದ್ರೆ ಸರಿ, ಹೋದರೆ ಪ್ರಾಣ ಹೋಗ್ತದೆ. ಬಟ್ ಏನಕ್ಕೆ ಹೋಗ್ತದೆ ಪ್ರಾಣ ಅಂದರೆ ಸಮಾಜಕ್ಕೋಸ್ಕರ ಹೋಗ್ತದೆ ಅನ್ನೋ ಒಂದು ಹೆಮ್ಮೆಯಿಂದ ಸಹಾಯಕ್ಕೂ ನಾವು ಸಿದ್ಧವಾಗಿದ್ದೀವಿ.
ಈಗ ಲೋಕಸಭೆ ಚುನಾವಣೆ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈಗ ನಿಮ್ಮ ಜನಸಂಖ್ಯೆ ಸಾಕಷ್ಟಿದೆ ವಿಶ್ವಕರ್ಮ ಸಮುದಾಯ, ಅಂಥದ್ರಲ್ಲಿ ಸಮಸ್ಯೆನ ಬಗೆಹರಿಸ್ತಿಲ್ಲ ಅಂದರೆ ಲೋಕಸಭೆ ಚುನಾವಣೆಗೆ ಇದರಿಂದ ನಿಮ್ಮ ಸಮಾಜ ಏನಾದರೂ ಪಾಠ ಕಲಿಸುತ್ತಾ, ಎಚ್ಚರಿಕೆ ನೀಡ್ತಾ?
ಅದನ್ನು ರಾಜಕೀಯ ಪಕ್ಷಗಳು ಅರ್ಥ ಮಾಡ್ಕೋಬೇಕು.
ಸಮಾಜಕ್ಕೆ ನಾವು ಸಂದೇಶ ನಾವು ಕೊಡ್ತಾ ಇಲ್ಲ, ನಮ್ಮ ಕಷ್ಟಗಳನ್ನು ನಾವು ಸರ್ಕಾರದ ಮುಂದಿಡ್ತಾ ಇದ್ದೀವಿ. ಆ ಸರ್ಕಾರ ಸ್ಪಂದಿಸಿದರೆ ನಮ್ಮ ಸಮಾಜ ಅವ್ರಿಗೆ ಸ್ಪಂದಿಸ್ತದೆ. ಸರ್ಕಾರ ಅವ್ರಿಗೆ ಸ್ಪಂದಿಸಲಿಲ್ಲ ಸಮಾಜಕ್ಕಂದರೆ ಸಮಾಜ ಹೆಂಗೆ ಸ್ಪಂದಿಸ್ತದೆ ಹೇಳ್ರಿ? ನಾವು ಯಾವುದೇ ರೀತಿ ನಾವು ನಿಮ್ಗೆ ನಾವು ಹಿಂಗೆ ಮಾಡ್ತೀವಿ ಹೆಂಗೆ ಮಾಡ್ತೀವಿ ಅಂತ ಬೆದರಿಕೆ ಅಲ್ಲ ನಮ್ಮದು. ನಮ್ಮ ಕಷ್ಟಗಳನ್ನು ಹೇಳ್ತೀವಿ, ಸ್ಪಂದಿಸಿದರೆ ಸಮಾಜ ನಿಮಗೆ ಸಪೋರ್ಟ್ ಮಾಡ್ತದೆ, ಸ್ಪಂದಿಸಿಲ್ಲ ಅಂದರೆ ನಿಮಗೆ ಸಪೋರ್ಟ್ ಮಾಡಲ್ಲ, ಅಷ್ಟೇ ಇರೋದು.
ಅಂದ್ರೆ ಒಳ್ಳೇದು ಮಾಡಿದ್ರೆ ಯಾವುದೇ ಪಕ್ಷ ಆಗಲಿ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತದೆ ಅಷ್ಟೇ.